News at nine ಸತ್ಯ ಸಂಗತಿಗಳ ಅನಾವರಣ.
ಜಿಲ್ಲಾ ಕೆಡಿಪಿ ಸಭೆಯಲ್ಲಿ ಶಾಸಕರ ಹೈಡ್ರಾಮಾ. ಶಾಸಕರು ವೇದಿಕೆ ಮೇಲೆ ಕೂರುವುದು ತಪ್ಪು ಎಂದು ಸಿ.ಟಿ ರವಿ ಆಕ್ಷೇಪ. ಜಿಲ್ಲಾ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ಮುಂದೆಯೇ ನಾಯಕರ ಕಿತ್ತಾಟ. ವೇದಿಕೆ ಮೇಲೆ ಕೂತೇ ಕೂರುತ್ತೇನೆ ಎಂದು ಶಾಸಕ ಆನಂದ್ ಪಟ್ಟು. ಪರಿಷತ್ ಸದಸ್ಯರಾದ ಸಿ.ಟಿ ರವಿ, ಎಸ್ಎಲ್ ಭೋಜೇಗೌಡರಿಂದ ಆಕ್ರೋಶ. ಶಾಸಕರ ಕುರ್ಚಿ ಕಿತ್ತಾಟಕ್ಕೆ ಎಸ್ಪಿ, ಡಿಸಿ, ಸಿಇಒ ಹೈರಾಣ್. ಪರಿಷತ್ ಸದಸ್ಯ ಸ್ಥಾನ ಸಾಂವಿಧಾನಿಕ ಹುದ್ದೆಯೇ ಅಲ್ಲವೆಂದ ಶಾಸಕ ಆನಂದ್. ಎಲ್ಲರನ್ನೂ ಸಮಾಧಾನ ಮಾಡಲು ಮುಂದಾದ ಸಚಿವ ಕೆಜೆ ಜಾರ್ಜ್. ಕಾಂಗ್ರೆಸ್ ಶಾಸಕರು ವೇದಿಕೆ ಮೇಲೆ, ಬಿಜೆಪಿ ಶಾಸಕರು ವೇದಿಕೆ ಕೆಳಗೆ. ಚಿಕ್ಕಮಗಳೂರು ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೀತಾ ಇರುವಂತಹ ಕೆಡಿಪಿ ಸಭೆ.
ಕೊಡಬೇಕಾದ ಅವಶ್ಯಕತೆ ಇದೆ. ಯಾಕೆಂದ್ರೆ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ವಿಧಾನಸಭೆಗಿಂತ ಮುಂಚೆ ವಿಧಾನ ಪರಿಷತ್ ಇತ್ತು. ವಿಧಾನಸಭೆಗಿಂತ ಮುಂಚೆ ವಿಧಾನ ಪರಿಷತ್ ಇತ್ತು. ನೂರೈವತ್ತು ವರ್ಷಗಳ ಇತಿಹಾಸ ಇದೆ ವಿಧಾನ ಪರಿಷತ್ತಿಗೆ. ಅವರಿಗೆ ಆ, ಆ, ಮೈಸೂರು ಸರ್ಕಾರ.
ಏನ್ ಹೇಳಿದ್ರೆ ನೀವು ಕಾನ್ಸ್ಟಿಟ್ಯೂಷನ್ ನೋ ರೈಟ್ಸ್ your constitution.
ಅವರು ನೀವು ಕಾನ್ಸ್ಟಿಟ್ಯೂಷನ್ ಬಾಡಿ ಅಲ್ಲ ಅಂದ್ರು.
ಯಾವ್ದು ಅವ್ರು ಹೇಳಿದ್ರು ಯಾವ್ದನ್ನ ಎಂ ಇದನ್ನ ಅವ್ರು ಸಹ ಮತ್ತೆ ಕೇಳ್ತಾರೆ. ನಾವೆಲ್ಲ ಅಲ್ಲಿಂದ I am deputy chairman of the council. ಏನ್ರಿ ಮಾತಾಡ್ತೀರಾ ನೀವು? ಆಯ್ತು, ಕಾನ್ಸ್ಟಿಟ್ಯೂಷನ್ ಒಳಗಡೆ ಎಂ ಎಲ್ ಸಿ ಮೇ ಅದು ಮಾತಾಡಬಾರ್ದು.
ಯಾಕೆ ತಲೆ ಕೆಡಿಸ್ಕೊಂತೀರಾ?
ಅದನ್ನ ನೀವು ಅದ್ರ ಬಗ್ಗೆ ನೀವು ಮಾತನಾಡಬಾರ್ದು.
ಕೆಳಗಡೆ ಹಾಕಿದ್ರು, ಏಳು ಹಾಕಿದ್ರು, ಯಾಕೆ ತಲೆ ಕೆಡಿಸ್ಕೊಂತೀರಾ?
ಕಾನ್ಸ್ಟಿಟ್ಯೂಷನ್ ಬಾಡಿ ಇಲ್ದೇನೆ ಪ್ರೋಟೋಕಾಲ್ ಆಗುತ್ತಾ?
ಎಂ ಎಲ್ ಎ ಕೂಡಕಾಲ ಬೇರೆ, ಎಂ ಎಲ್ ಸಿ ಕೂಡಕಾಲ ಬೇರೆ.
ಕಾನ್ಸ್ಟಿಟ್ಯೂಷನ್ ಬಾಡಿ ಇಲ್ದೇನೆ ಪ್ರೋಟೋಕಾಲ್ ಏನ್ ಮಾತಾಡ್ತೀರಿ?
ಬಹಳ ಎಚ್ಚರಿದ್ದೀನಿ. ಅದು ಬಾ- ಆ ಮಾತಿಗೆ ನಾನು ರಿಯಾಕ್ಟ್ ಮಾಡಿದ್ರೆ ಬಹಳ ಗಂಭೀರವಾಗಿ ರಿಯಾಕ್ಟ್ ಮಾಡ್ಬೇಕಾಗುತ್ತೆ.
ಏನು ಗೊತ್ತಿಲ್ಲದೇನೆ ಮಾತಾಡ್ಬೇಡಿ.
ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಲ್ಲ ಅನ್ನೋದು ನಿಜನಾ?
ಯಾರು ಹೇಳಿದ್ರು ಆಗ್ತದೆ ಮೆಂಬರ್ ಆಫ್ the ಲೋವರ್
ಎಲ್ಲಿದೆ ಕಾನ್ಸ್ಟಿಟ್ಯೂಷನಲ್ ಬಾಡಿ? ಎಲ್ಲಿದೆ? ಏನಿದೆ ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಂತ ಇಲ್ಲ ಅದ್ರಲ್ಲಿ.
ಏನ್ ಸ್ವಲ್ಪ ಸ್ವಲ್ಪ
ಅಧ್ಯಕ್ಷರೇ, ಅವರಿಗೆ ಪ್ರೊಸೀಡ್ ಮಾಡುವವರು ಅಧ್ಯಕ್ಷರು. ಕ್ಯಾಬಿನೆಟ್ ಗ್ರೇಡ್ ಇರುವಂತವ್ರನ್ನ ಎರಡು ಬಾರಿ ಇಲ್ಲಿ ಕೂತಿದ್ದೀನಿ. ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟೆ, ಅಲ್ಲೋ ಕೂತಿದ್ದೆ. ನನಗೆ ಕರೆದ್ರು ಬೈರತಿ ಬಸವರಾಜು, ನೀವು ಮಂತ್ರಿ ಆಗಿದ್ದವರು ಇಲ್ಲಿ ಬನ್ನಿ ಅಂತ ಹೇಳಿ. ಮಂತ್ರಿ ಆಗಿದ್ದವರು ಈ ಮಂತ್ರಿ ಅಲ್ಲ.
ನಾವು ಆ ಥರ ಮಾಡ್ತಾ ಇಲ್ಲ. ನಾವು ಇವತ್ತು ನಿಮಗೆಲ್ಲ ಗೌರವ ಕೊಡ್ತೀವಿ. ಎಮ್ ಎಲ್ ಎ ಗೌರವ ಗೌರವ ಇದರಿಂದ ನಾವು
ಆಗ ಗೌರವ
ಸರ್, ಗೌರವನೂ ಹೌದು.
ಮಾಡ್ತಾ ಇದ್ದೀವಿ.
ಕಾನೂನು ಪ್ರಕಾರ ಎಲ್ಲಾ ಜಿಲ್ಲೆಯಲ್ಲೂ ಹಿಂಗೆ ಕೂರೋದು ಸರ್. ತೀರಾ ಅವ್ರಿಗೆ ಇಷ್ಟ ಇಲ್ಲದ್ರೆ ಅವ್ರು ಕೂರ್ತಾರೆ ಬಿಡಿ ಸರ್.
ಇಲ್ಲ ಇಲ್ಲ ನೋಡಿ, ನಾವು ತಾಲೂಕ್ ಕೆಡಿಪಿ ನಡೆಸ್ತೀವಿ. ಅಲ್ಲಿ ನಾವು ಅಧ್ಯಕ್ಷ, ಸಹ ಅಧ್ಯಕ್ಷ.
ಯಾಕ್ ಹೋಗಿ ಎಲ್ಲಾ ಕಡೆ ಕೆ ಡಿ ಪಿ ಎಂ ಎಲ್ ಎಗಳು ಮೇಲ್ ಕುತ್ಕೊಂಡೇ ಮಾಡೋದು ಸರ್. ತೀರಾ ಅವ್ರಿಗೆ ಯಾರು ಇಷ್ಟ ಇಲ್ಲ ಅವ್ರು ಕುತ್ಕೋಬಹುದು ಸರ್, ಅದ್ರಲ್ಲಿ ಏನಿಲ್ಲ.
ನಾವು ಅಲ್ಲೇ ಕೂರ್ತೀವಿ.
Very good.
ಆಸನದ ವ್ಯವಸ್ಥೆ ಇತ್ತು ಅಂತಂದ್ರೆ ಅಧ್ಯಕ್ಷರ ಒಂದು ಡಿಸ್ಕ್ರಿಷನ್ ಬರುತ್ತೆ ಸರ್ ಬೇರೆ.
ನೋಡಿ, ನಾನು ಹೆಚ್ಚು ಕಡಿಮೆ ಆರು ಜಿಲ್ಲೆಯಲ್ಲಿ K D P meeting attend ಮಾಡಿದೆ.
Yes sir, yes.
ಆರು ಜಿಲ್ಲೆ ಕೆ ಡಿ ಪಿ ಮೀಟಿಂಗ್ ಮಾಡಿದ್ರಲ್ಲಿ ನಾನು ಎಲ್ಲೂ ಕೂಡ ಮೀಟಿಂಗ್ ನಾನು ಈವನ್ ದಾವಣಗೆರೆ ಇರ್ಬೋದು, ಈವನ್ ಶಿವಮೊಗ್ಗ ಇರ್ಬೋದು, ಶಿವಮೊಗ್ಗದಲ್ಲೂ ಕೂಡ ಮೊನ್ನೆ ಕೆ ಡಿ ಪಿ ಮೀಟಿಂಗ್ ಮಾಡಿದಲ್ಲೂ ಕೂಡ ಕೆಳಗೆ, ಮಂಗಳೂರಿನಲ್ಲೂ ಕೂಡ ಕೆಳಗೆ, ಉಡುಪಿಯಲ್ಲೂ ಕೂಡ ಕೆಳಗೆ.
M L C M L ಅವ್ರು ಎಲ್ಲೆಲ್ಲಿ ಇಷ್ಟ ಅವ್ರು ಕುತ್ಕೊಂತಾರೆ.
ಸ್ಪೀಕರಿಗೆ ಬರೋದಾಯ್ತು ಸ್ಟೇಟ್ ಪ್ರೋಟೋಕಾಲ್ ಏನು ಅಂತ ಹೇಳಿ.
ಅಲ್ಲಿಗೆ ಬೇರೆ ಬೇರೆ ವರ್ಡ್ ಪ್ರೊಸೀಜರ್ ಅಂತ ಕೂತ್ಕೊಂಡು ಬಂದೆ ಯಾಕೆ?